ರಾಜ್ಯದ ಮುಖ್ಯಮಂತ್ರಿಗಳು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ BJP ಹಣ ಎಲ್ಲಿಂದ ಬರುತ್ತೆ ಅಂತ ಕೇಳಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗೆ ವಾಪಸ್ ಪ್ರಶ್ನೆಯನ್ನು ಕೇಳ್ತೀನಿ ಮಾಧ್ಯಮ ಸ್ನೇಹಿತರ ಮುಖಾಂತರ. ತಾವು ಈ ಹಿಂದೆ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಬೃಹತ್ ಸಮಾವೇಶ ಮಾಡಿದ್ರಿ. ಆ ಸಮಾವೇಶಕ್ಕೆ ಹಣ ಎಲ್ಲಿಂದ ಬಂತು ಮೊದಲನೇದು. ಇನ್ನು ಎರಡನೇದು, ತಾವು ಮುಖ್ಯಮಂತ್ರಿಗಳಾದ ಮೇಲೆ ಬೆಳಗಾಂ, ಹಾಸನ್, ಹೊಸಪೇಟೆ ಮತ್ತು ಮೈಸೂರು ಇನ್ನು ಅನೇಕ ಕಡೆ ಕಾರ್ಯಕ್ರಮಗಳನ್ನು ಮಾಡಿದ್ರಿ. ಈ ಕಾರ್ಯಕ್ರಮಗಳಿಗೆ ಹಣವನ್ನು ಕೊಟ್ಟಾರೆ ಯಾರು ಅಂದರೆ ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ, ಸರ್ಕಾರಿ ಹಣದಲ್ಲಿ ಕಾರ್ಯಕ್ರಮವನ್ನುಗಳು ಮಾಡಿದ್ರಿ. ಅದು ಸರ್ಕಾರಿ ಕಾರ್ಯಕ್ರಮ ಆಗಲೇ ಒಂದು ರೀತಿ ಕಾಂಗ್ರೆಸ್ಸಿನ ಕಾರ್ಯಕ್ರಮ ಆಯಿತು. ನಿಮ್ಮ ಪಕ್ಷದ ಕಾರ್ಯಕ್ರಮಗಳಿಗೆ ಸರ್ಕಾರಿ ಹಣದಲ್ಲಿ ಜಾಹೀರಾತು, ಸರ್ಕಾರದ ಹಣದಲ್ಲಿ ಬೃಹತ್ ಸಮಾವೇಶಗಳು ನಿಮಗೆ ಎಲ್ಲಿಂದ ಬಂತು? ಕಾಂಗ್ರೆಸ್ ಸಂಸ್ಕೃತಿ ಪರ್ ಹೆಡ್ ಒಬ್ಬ ವ್ಯಕ್ತಿಗೆ ಐನೂರು ರೂಪಾಯಿ, ಐನೂರು ರೂಪಾಯಿ ಕೊಡ್ತಾರೆ, ಕುಡಿಯೋಕೆ ಕೊಡ್ತಾರೆ, ಬಿರಿಯಾನಿ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಇಷ್ಟು ಹಣ ಎಲ್ಲಿಂದ ಬರ್ತದೆ? ಇದಕ್ಕೆ ಉತ್ತರ ಕೊಡಬೇಕಲ್ಲ. ನೋಡಿ, ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಭಾಳಷ್ಟು ರಾಜ್ಯದಲ್ಲಿ ಅಧಿಕಾರದಾಗಿದ್ದೀವಿ ನಾವು, ದೇಶದಲ್ಲಿ ಅದೀವಿ ಅಧಿಕಾರದಾಗಿದ್ದೀವಿ. ರಾಜ್ಯದಲ್ಲಿ ಹತ್ತು ವರ್ಷ, ನಾವು ಒಂಬತ್ತು ವರ್ಷ ಭಾರತೀಯ ಜನತಾ ಪಾರ್ಟಿ ಸ್ವತಂತ್ರವಾಗಿ ಅಧಿಕಾರವನ್ನು ಮಾಡಿದ್ದೀವಿ. ಒಂದು ಬಾರಿ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ಜೊತೆ ಕೆಲಸ ಮಾಡಿದ್ವಿ ಇಪ್ಪತ್ತು ತಿಂಗಳು. ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ಮಾಡಿದ್ದೀವಿ. ಇದ್ರ ಜೊತೆಗೆ ಯಾವುದೇ ಕಾರ್ಯಕ್ರಮಗಳದು, ಮೂಡ ಪಾದಯಾತ್ರೆ ಇರ್ಬೋದು ಅಥವಾ ವಕ್ಫದ ಹೋರಾಟಗಳನ್ನು ಮಾಡಿದ್ವಿ ಎಲ್ಲ ಜಿಲ್ಲೆಗಳಲ್ಲಿ, ಅಥವಾ ತಿಂಗಳಿಗೆ ಒಂದ್ಸರಿ ನಿರಂತರ ನಾವು ಹೋರಾಟವನ್ನು ಮಾಡ್ತಾನೆ ಇರ್ತೀವಿ ಕಾಂಗ್ರೆಸ್ಸಿನ ವಿರುದ್ಧ. ಮತ್ತು ವಿಶೇಷವಾಗಿ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ. ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭೆ ಕ್ಷೇತ್ರಗಳಲ್ಲಿ ಈ ಸರ್ಕಾರ ವಿರುದ್ಧ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟಗಳನ್ನು ಮಾಡಿದ್ವಿ. ಮೊನ್ನೆ ಧರ್ಮಸ್ಥಳದಲ್ಲಿ ಒಂದನೇ ತಾರೀಕು ಒಂದೂವರೆ ಲಕ್ಷಕ್ಕೆ ಹೆಚ್ಚು ಕಾಲಿಡಕ್ಕೆ ಜಾಗನೇ ಇಲ್ಲ, ಬರೀ ಕೇಸರಿಮಯ ಜನ ತುಂಬಿ ತುಳುಕ್ತಾ ಇದ್ರು. ಬಂದಂಥ ಜನ ಸ್ವಯಂ ಪ್ರೇರಿತವಾಗಿ ತಮ್ಮ ತಮ್ಮ ವಾಹನಗಳಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ ಬಂದ್ರೆ ವಿನ ನಾವು ಯಾರಿಗೂ ಹಣ ಕೊಟ್ಟು ಕರೆಸಿಲ್ಲ. Siddaramaiah ನವರೇ, ಇದನ್ನು ಮರಿಬೇಡ್ರಿ.